ಮೂಡ್ನಲ್ಲಿರುವಂತಹ ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದ Haratalu Halappa ಯಾವುದೇ ಅಂಜಿಕೆ ಇಲ್ಲದೆ ಜೇನುಗೂಡಿಗೆ ಕೈ ಹಾಕಿ ತುಪ್ಪ ಸವಿದಿದ್ದಾರೆ. ಹೌದು, shivamogga ಜಿಲ್ಲೆಯ Sagara ತಾಲೂಕಿನ ಆವಿನಹಳ್ಳಿ ಗ್ರಾಮಕ್ಕೆ ಖಾಸಗಿ ಕಾರ್ಯನಿಮಿತ್ತ ತೆರಳಿದ್ದ ವೇಳೆಯಲ್ಲಿ ಮಣ್ಣಿನ ಹುತ್ತದೊಳಗೆ ಗೂಡು ಕಟ್ಟಿದ್ದ ತುಡವೆ ಜೇನಿನ ತುಪ್ಪವನ್ನ ಸವಿದಿದ್ದಾರೆ.
ಈ ತಟ್ಟಿರಪ್ಪ, ಸಣ್ಣ ತಟ್ಟಿ ಕಾಣಿಸ್ತಾ ಇರೋ ಒಂದು
ಕುಡ್ದಂಗೆ ಐತಲ್ಲ.
ಇಲ್ಲ ಇಲ್ಲ, ಕುಡಿಲ್ಲ, ಹೊಸ ತಟ್ಟಿ.
ಸಣ್ಣ
ಒಳಗಿರ್ಬೋದು.
ಇನ್ನೊಂಚೂರು ಮೇಲೆ ತಕೋ.
ತಕೊಬಿಡಿ ಸರ್, ಮತ್ತೆ ಹೋಯ್ತಾರೆ ಬಿಡಿ ಸರ್. ಮೇಲ್ ತನಕ ಇರೋ ಕುಡ್ದೈತೆ ಅದು.
ಕುಡಿಲ್ಲ
ಅದೇ ಕೆಳಗೆ ಕುಡ್ದೈತೆ.
ಕುಡ್ದೈತೆ ಕುಡಿಲ್ಲ.
ಕುಡಿಲ್ಲ ಕುಡಿಲ್ಲ, ಅವು ಅತ್ಲಾಗೆ ಆಗ್ತಾ ಬರ್ತವೆ, ಅತ್ಲಾಗ ತಟ್ಟಿ ಆದಂಗು ಇತ್ಲಾಗ ಮಾಡ್ತಾ ಬರ್ತವೆ.
ಸರ್, ಇದು ಹೋಗಲ್ಲ ಸರ್, ಗಾಳಿ ಮಾಸ್ಕ್ ಕಟ್ಟಲ್ಲ.
ಮತ್ತೊಂದು ಇದಕ್ಕೆ ಹಾಕಿ, ಇದಕ್ಕೆ ಅದ್ರಾಗ ಎಂತೂ ಇಲ್ಲ.
ಒಂಚೂರು ಬಿಡಿಸ್ಲಾ?
ತುಪ್ಪ
ಯಾವ್ದು ಪೆಟ್ಟಿಗೆ ತಂದು ಕೂಡಕ
ಅದು ಹರವತ್ತಲ್ಲಿ ಅಲ್ಲಿ.
ಗೊತ್ತಾ?
ಹಾಂ, ಅದು ಇದು ಹರೋಗೈತೆ ಅದು.
ತರಕ್ ಬಿಡಲ್ಲ.
ಅಲ್ಲ,
ಬಚ್ಚಲ ಹತ್ರ ಒಂದು ಫೋನ್ ಮಾಡಕ್ಕೆ.
ಪತ್ರೆ ಮರದ ಹತ್ರ ಇರ್ತಾರೆ.
ಬೇಗ ತರಕ್ ಹೇಳ್ರಿ. ಸಣ್ಣ ಹುಳ.
ಹುಳ ಹುಳ ಇದೆ, ಹುಷಾರಿ. ಹುಳಕ್ಕೆ ಡ್ಯಾಮೇಜ್ ಆದ್ರೆ ಮಸ್ತ್ ಹೊಡಿತೀವಿ.
ಇದು ಹೊಡಿಯಲ್ಲ.
ಹೊಡಿಯದ ಬರ್ಸ್ಕೊಂಡು ನೋಡ್ಬೇಕು, ಬಿಡಿಸ್ಕೋಬೇಕು, ಇಲ್ಲ ಹೊರದೋಗುತ್ತೆ.
ಈಚೆ
ಇರಲಿ.
ಅದು ಒಂದ್ ಸೈಡ್ ಹುಳ ಇರುತ್ತೆ,
ಇನ್ನೊಂದು ದೊಡ್ಡದೇ ಇದೆ.
ಈಚೆ ಕಡೆ ಹುಳ ಇದಾವ.
ಮಾಡಿ ತಡಿ ತಡಿ.
ಇದ್ರಲ್ಲಿ ಒಂದು ಸ್ವಲ್ಪ ಮರಿ ಇದೆ.
ಮರಿ ಇದ್ರೆ ಕಚ್ಚಕ್ಕೆ ಶುರು ಮಾಡಿದ್ರೆ ಬಿಟ್ಟಿದೆ.
ಮರಿ ಕಟ್ ಮಾಡಿ.
ಇರಲಿ ಇರಲಿ.
ಆಮೇಲೆ ಹಾಕ್ತಾರೆ.
ಮರಿ ಇದೆ. ಮರಿ
ಅವು ಅರ್ಧಕ್ಕೆ ಮುರಿದು ಬಿಟ್ರೆ ತುಪ್ಪ ಬಸಿಯಾಗಿ ಹಿಡಿದು ಬಿಡುತ್ತಲ್ಲ.
ಹೋಯ್ತು ಹೋತೈತೆ.
ಸರಿ ಸರ್, ಕೈಯಲ್ಲಿ ಅದೇ ತುಪ್ಪ ಇದೆಯಾ?
ಮೇಲೆ ಪೂರ್ತಿ ತುಪ್ಪ ಅದು.
ಇದು ತುಪ್ಪ.
ಹ್ಞೂ, ಈ ಕಡೆ ಕೆಳಗಡೆ ಮರಿ.
ಹುಳ ಡ್ಯಾಮೇಜ್ ಆಗ್ಬೇಕು. ಡ್ಯಾಮೇಜ್ ಆದ್ರೆ ಹೊಡಿಯಕ್ಕೆ ಶುರು ಮಾಡ್ತಾರೆ. ಏನದು?
ಹಳೆದಿಟ್ಟು ಇದು.
ಅದೇ ಹೊಸದು ಕಟ್ತಾ ಇತ್ತಲ್ಲ, ಯಾಕಂತ ನಂಗೆ ಆಶ್ಚರ್ಯ.
ಭಾರಿ.
ಮುಂದುವರ್ಸೋದು ಈ ಹಳೆ ತಟ್ಟಿ ಹಳೆವಾದಂಗೆ.
ಅಲ್ಲ, ಹಾರಿ ಹೋಗೋದು ಇರ್ಬೋದು.
ಹ್ಞೂ.
ಅದೇ ಲಾಸ್ಟ ಒಳಗೆ ಇರ್ಬೋದು.
ಸುಮಾರು
7 8 ತಟ್ಟಿ.
ಇದಾಗಿದ್ರೆ ಭಾರಿ ಜೀನಿ ಇತ್ತು.
ಅಲ್ಲ, ನಾವು ನೀವು ಮೊನ್ನೆ ನೋಡಿನಲ್ಲ.
ಓ, ಇನ್ನೂ ಒಂದೈತೆ,
ಇನ್ನೂ ಒಂದಿರ್ಬೇಕು.
ಐದು ಒಂದಕ್ಕೆ ಅಲ್ಲ ಮತ್ತೆ.
ಇನ್ನೂ ಒಂದೈತೆ. ಆರು ಏಳು ಇರ್ತಾವು.
ಮಾಜಿ ಸಚಿವ ಹರತಾಳು ಹಾಲಪ್ಪನವರು ಜೇನುತುಪ್ಪವನ್ನ ಸವದಿದ್ದಾರೆ. ಸಾಮಾನ್ಯವಾಗಿ ಎಲ್ಲರೂ ಜೇನುತುಪ್ಪವನ್ನ ತಿಂತಾರಲ್ಲ, ಇವ್ರೇನ್ ಸ್ಪೆಷಲ್ ಅಂತ ನೀವೆಲ್ಲ ಕೇಳ್ಬೋದು. ಆದ್ರೆ ಹರತಾಳು ಹಾಲಪ್ಪನವರು ಸ್ವತಃ ತಾವೇ ಹೋಗಿ ಹುತ್ತದೊಳಗೆ ಇರುವಂತಹ ತುಳವೆ ಜೇನಿನ ತುಪ್ಪವನ್ನ ಸವದಿದ್ದಾರೆ. ಹೀಗೆ ಖಾಸಗಿ ಕೆಲಸಕ್ಕೆ ಅಂತ ಹೊರಗೆ ಹೋಗಿದ್ರು, ಆಗ ಅಲ್ಲಿ ತುಳವೆ ಜೇನಿರುವಂತದ್ದು ಗೊತ್ತಾಗಿದೆ. ಅದನ್ನ ಗಮನಿಸಿರುವಂತಹ ಮಾಜಿ ಸಚಿವರು ಆ ಹುತ್ತದ ಒಳಗಿರುವಂತಹ ಜೇನುತುಪ್ಪವನ್ನ ಹೊರಗೆ ತೆಗೆದು ಸವದಿದ್ದಾರೆ.
ಕೊನೆಗೆ ಸಂತೋಷ.
ನೋಡಿ ಹೆಂಗೆ.
ಚೂರು ತೆಗೆದು ಕೊಡಿ.